ತಲೆಯನ್ನು ಕೂತು ಬೆಳಗಾದ ಕಲಿಮೇಶ್ ಮಾಸ್ತರ್ಗ ಇನ್ನ ಅರಸಂಗ ಮಾತಾಡುವುದು ಇನ್ನ ಹೋಗ್ಲಿಲ್ಲ. ಹಾಲಶಿರಗೂರ ರಾಯಬಾಗ ತಾಲೂಕು ಗರಡು ಪಕ್ಷಿ ಗೌಡರ ಬಲಕು ಎಂದು ಅಂಜಲ್ಲ ಇಂತ ಹಾವಿನ ಕುಲುಕು. ಕಲಿಮೇಶ್ ಮಾಸ್ತರ
ಹೌದ್.
ಆ ಎಲ್ಲಾರು ಹೆಂಗ ಮಾಡ್ತಾರಲ್ಲ
ಅಂದ್ರ ರೀ
ಈಗಿನ ಹುಡುಗಿಯಾರು ಮಾಡ್ತಾರಲ್ಲ ಡೊಳ್ಳಿನ ಹಾಡು ಹಾಡುವತ್ನ್ಯಾಗ.
ಹಾ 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 ಹಾ.
ಯಾಕಂದ್ರ ಬಹಳ ತಡ್ಕೊಂಡಿರ್ ಕರೆ ಒಂದ್ ಸ್ವಲ್ಪ ಯಾಕೋತ ಹಾಡ್ಬೇಕಂತ ಮನಸ್ಸಿಗೆ ಚಟ್ಪಟ್ ಮಾಡತ್ತಿರ್ತಾರ.
ಹೌದು ಹೌದು.
ಆರ್ಕೆಸ್ಟ್ರಾದಾಗ ಸ್ವಲ್ಪ ಜನಪದ ನೀಟಾರೆ ನೋಡಿ ಹಾಡಿ ಎಲ್ಲ ಇಂಥವ್ ಬಂದಾವ ಅಂತ ಹೇಳಿ ತಮ್ಮ ಇದನ್ನ ಮಾಡ್ಕೊಂಡು ಚಟ ಕಳ್ಕೊಂಡು ಮನುಷ್ಯ ಇವ.
ಹೌದ್. ಹೌದು ಹೌದು ಹೌದು, ಮಾತಾಡಿದ್ರಿಪ್ಪ.
ತಲೆಯನ್ನು ಕೂತು ಬೆಳಗಾದ ಕಲಿಮೇಶ್ ಮಾಸ್ತರ್ಗ ಇನ್ನ ಅರಸಂಗ ಮಾತಾಡುವುದು ಇನ್ನ ಹೋಗ್ಲಿಲ್ಲ. ಯಾಕ?
ಯಾಕ್ರಿ?
ಇವತ್ತು ಗುರು ಶಿಷ್ಯರ ವಿಷಯ ಇಟ್ಟಾರಂತಂದ್ರ ವಿಷಯ ಪ್ರತಿಪಾದನೆ ಮಾಡುವುದರಲ್ಲಿ ಕಲಿಮೇಶ್ ಮಾಸ್ತರ್ ಅವರ ನಿಮ್ಮ ಗುರು ತಪ್ಪಿಸಿದ ಅವರನ್ನು ಒಪ್ಕೊಂಡ್ರಿ ಅಂದ್ರ ಆ ನಮ್ಮ ಗುರು ಶ್ರೇಷ್ಠ ಅದ, ನಿಮ್ ಶಿಷ್ಯ ಹೆಂಗ ಮಾತಾಡ್ತೀರಿ ಚಿಲ್ಲರ್ ಕಚ್ಚಿ? ಯಾಕ ತಪ್ಪಿಸಿದಲ್ಲಿ ಅವ್ರು ಹೇಳೋರು ಹಾಲಶಿರಗೂರ ರಾಯಬಾಗ ತಾಲೂಕು ಗರಡು ಪಕ್ಷಿ ಗೌಡರ ಬಲಕು.
ಏನತ್ರಿ? ಹೌದು.
ಹಾಲಶಿರಗೂರ ರಾಯಬಾಗ ತಾಲೂಕು ಗರಡು ಪಕ್ಷಿ ಗೌಡರ ಬಲಕು ಎಂದು ಅಂಜಲ್ಲ ಇಂತ ಹಾವಿನ ಕುಲುಕು.
ಹೌದು ಹೌದು.
ಯಾಕ ನೀವು ಎತ್ತ ಮಾತಾಡಿರಿ, ಎತ್ತ ದೈವಿಕ ವಿಷಯ ಪ್ರತಿಪಾದನೆ ಮಾಡ್ರಿ ಅನ್ನೋದು ಎಲ್ಲರಿಗೂ ಕೂಡ ಅದ ಎಲ್ಲನ.
ಹೌದು. ಹೌದ್ರಿಪ್ಪ.
ಯಾಕಂದ್ರೆ ಬಹಳ ಚಂದ ಮಾತಾಡಿದವ್ರು ಒಂದೇ ಒಂದು ಮಾತು ಕೇಳಿದ್ದೆ ನಾನು.
ಏನತ್ರಿ?
ಇತ್ತೆಲ್ಲಾ ಶಿಷ್ಯರು ಜಗತ್ತಿನೊಳಗೆ ಗುರುವಿನ ಕೀರ್ತಿ ಬೆಳೆಸ್ಯಾರ, ಜಗತ್ತಿನೊಳಗೆ ಗುರುನೇ ಶ್ರೇಷ್ಠ.
ಹೌದು.
ಗುರುವಿನಿಂದಲೇ ಕೀರ್ತಿ ಉಳಿದಿದ್ದೆ ಕರೆ. ಆದ್ರ
ಹೌದು.
ಮಾಳಿಂಗರಾಯ ಸವಿಲಾರ್ದಂತ ಶಿಷ್ಯನ ಬೇಡಿದ ಬೀರಪ್ಪ ಹಗಲ 12 ವರ್ಷ, ಇರುಳು 12 ವರ್ಷ, 24 ವರ್ಷ ತಪ ಮಾಡಿ ಇವನೇ ನನ್ನ ಶಿಷ್ಯ ಆಗ್ಲಿ ಅಂದ. ಅವನೇ ಶಿಷ್ಯ ಆಗಿ ಅವನಿಗೆ ಕಾಡಬಾರ್ದು ಕಾಡಿದ, ಬೇಡಬಾರ್ದು ಬೇಡಿದ್ದ.
ಗುರು ಬೀರ್ಸಿದ್ದ.
ಗುರು ಬೀರ್ಸಿದ್ದ. ಹೊತ್ತಿನ ಮೇಲೆ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದು ಪ್ರಾಣದ ಹಂಗ ಬಿಟ್ಟು ಗುರು ಸೇವಾ ಮಾಡಿದ್ದ.
ಹೌದು ಹೌದು.
ಒಂದೇ ಮಾತು ಕೇಳಿದ್ವಿ ನಿಮ್ಗ, ಅಂತ ಬೀರ್ ದೇವ್ರ ಶಿಷ್ಯಾಗ ಏನ ಕೂಣ ಕೊಟ್ಟಂತ ಕೇಳಿದ್ರು ಕಲ್ಮೇಶ್ ಮಾಸ್ತರ್ ಅವ್ರ.
ನೆನಪೇ ಇಲ್ಲದ ವಿಷಯ.
ಹೇಳೋರು ಎಲ್ಲಿ ಮಾತಾಡ್ತಿಲ್ಲ, ಎಲ್ಲಿ ವಿಷಯ ನಡೆದೈತಿ ಅಲ್ಲೇ ಮಾತಾಡಬೇಕು.
ಹಾ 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 ಹಾ.
ನಮ್ಮ ಮುತ್ತಪ್ಪನ ಅಂತಾರೆ ಸಾರ್, ಮುತ್ತಪ್ಪನ ಬರೇ ಸಾರ್ ಅನ್ನೋದಲ್ಲ.
ಹೌದು, ಆಮೇಲೆ ಅಂತಾರಿನ್ನ.
ಹಾ ವಿಷಯ ಮಾಸ್ತರ್ ಏನ್ ವಿಷಯ ಮಾತಾಡತಾನು, ಏನ್ ವಿಷಯ ಕೇಳಾನು, ಏನ್ ವಿಷಯಗಳನ್ನ ಸಾಗಿಸ್ಕೊಂಡು ಹೊಂಟಾನು, ಅದನ್ನ ವಿಚಾರ ಮಾಡಿ ಅದನ್ನ ತಿಳ್ಕೊಂಡು ಅದನ್ನ ಮಾತಾಡಿಪ್ಪ ಅಂತಂದ್ರ ನೀವು ಹೌದು ಕಲಿಮೇಶ್ ಮಾಸ್ತರ್ ಅಂತ ಹೇಳಿ ಇಷ್ಟು ವರ್ಷ ಸೇವಾ ಮಾಡಿದಕ್ಕ.
ಹೌದು. ಹೌದು.
ಹಾಕ್ರಿ ನಾವು ಡಂಗದ ಮಾಸ್ತರ್ ಅವಾಗ ಹಾಕ್ರಿ ಅವ.
ಅದಕ್ಕ
ಇವ್ರಿಬ್ರು ಮಂದಿ ಒಂದೊಂದು ಹಾಕ್ರಿ, ಜ್ಞಾನದಲ್ಲ ಇವ್ರದ್ದು ಅಷ್ಟೇ.
ನಮ್ಮ ಕಲಿಮೇಶ್ ಮಾಸ್ತರ್ ಅವ್ರಿಗೆ ಏನ್ ಚಟ ಅದಪ್ಪ ಅಂತಂದ್ರೆ ಏನಣ್ಣ,
ಏನ್ರಿ ಅದು?
8 ಜಿಲ್ಲಾ 84 ತಾಲೂಕ
ಹೌದು.
ಎಲ್ಲಾ ಕಡೆ ಹಾಡೋದೇ ಬೇರೆ, ಇಲ್ಲಿ ಹಾಡೋದೇ ಬೇರೆ. ಇದೊಂದು ಬಾಯ್ಪಟ್ಟ ಆಗಿಬಿಟ್ಟಲ್ಲ.
ಹೌದ್.
ಬಹಳ ಚಂದ ವಿಷಯಗಳನ್ನು ಪ್ರತಿಪಾದನೆ ಮಾಡಿರ್ತಾವೆಲ್ಲರೂ ಕೆಲವು ಪುಣ್ಯಾತ್ಮರೇ. ಒಂದು ಮಾತು ನಿಮಗೆ ದೈವಕ್ಕೆ ಕೇಳ್ತೀನಿ ನಾನು.
ಏನತ್ರಿ?
ಪರಶುರಾಮ ಗುರು ಇದ್ದ ಯಾರಿಗೆ? ಕರ್ಣಗ, ಕರ್ಣ ಶಿಷ್ಯ ಇದ್ದ ಅಂತ ಮಾತು ಮಾತಾಡಿದ್ರು.
ಹೌದು.
ತಾವೆಲ್ಲರೂ ವಿಷಯವನ್ನು ಕೇಳಿ.
ಹೌದು.
ಕರ್ಣನಿಗೆ ಬೋಧನೆ ಮಾಡಿದ, ನೀ ಯಾವ ಜಾತಿ ಕೇಳಿದತ್ತ ಅವನಿಗೆ ಬ್ರಾಹ್ಮಣರ ವೇಷದೊಳಗ ಹೋಗಿ ಅಲ್ಲಿ ವಿದ್ಯಾ ಕಲ್ತ್ರೆ ನಿಮಗೆ ನಾಚಿಕೆ ಬರ್ಲಿಲ್ಲಲ್ಲ.
ಹಾ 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 ಹಾ.
ಓ ಕಲ್ಮೇಶ್ ಮಾಸ್ತರ್ ಅವ್ರ, ಕರ್ಣಗ ಸೂತ ಪುತ್ರ ಅಂತೇಳಿ ಜಗತ್ತಿನೊಳಗೆ ಹೆಸರಿತ್ತು.
ಹಲೋ. ಹೌದ್.
ಕರ್ಣಗ ಸಕತ ತಾನು ಕ್ಷತ್ರಿಯ ಕುಲದವ ಅಂತೇಳಿ ಗೊತ್ತಿರ್ಲಿಲ್ಲ.
ಹೌದು.
ಅವನ ಇದ ಜಾತಿ ಅವದನಿ, ನಾ ಕ್ಷತ್ರಿಯ ಸಮಾಜವ ಅದನಿ, ನನಗೆ ಇವ ವಿದ್ಯೆ ಕೊಡ್ತಾನೋ ಇಲ್ಲ ಅಂತೇಳಿ ಅವನಿಗೂ ಗೊತ್ತಿಲ್ಲ, ವಿದ್ಯಾ ಕೊಡ್ತಕ್ಕ ಪರಶುರಾಮಗೂ ಗೊತ್ತಿಲ್ಲ.
ಹೌದು ಹೌದು ಹೌದು.
ಮತ್ ಇವ್ರು ಗುರುಗಳು ನೋಡ್ರಿ, ಗುರುಗಳು ಜಾತಿ ನೋಡಿ ಮೋತ್ಯಾಗ ಚಂದ ಇದ್ದವನ್ ನೋಡಿ, ಅಗದಿ ಬೆಳ್ಳಗೆ ತಕ್ಕಿದ್ದವ್ ನೋಡಿ ಗುರುಗಳನ್ನ ಕೊಡೋರ ನೀವು.
ಹೌದು. ಹಂಗ್ಯಾಂಗ್ರಿ ಅದು?
ಆ ಜಾತಿ ಉದ್ದ ಹೈಟ ಬೆಳಗ ಚಂದ ಇದ್ದವ್ರು ಕೊಡೋರ ನೀವು.
ಗುರು ಆದವರು.
ಗುರುಗಳ ಗುಣ ಅಂತ ನೋಡ್ರಿ.
ಎಂತ ಹೊಲಸು ಗುರುಗಳು ನಿಮ್ಮ ಗುರುಗಳು.
ಹೌದ್.
ಯಾಕ ಯಾವಾಗ ಅವನಿಗೆ ಪರಶುರಾಮನಿಗೆ ಗೊತ್ತಿಲ್ಲಾಗಿತ್ತು, ಕರ್ಣಿಗೆ ಗೊತ್ತಿಲ್ಲಾಗಿತ್ತು.
ಗುರು ಆದವ್ರು ಹೆಂಗಿರ್ಬೇಕ್ರಿ?
ಗೊತ್ತಾಗ ನಲವತ್ತು ಇವ ಬ್ರಾಹ್ಮಣರ ಅಂತೇಳಿ ಗೊತ್ತಾಗ ನಲವತ್ತ ನಿನ್ನ ವಿದ್ಯೆ ಎಲ್ಲ ನಿಷ್ಫಲ ಆಗ್ಲತ್ತೇಳಿ ಆಶೀರ್ವಾದ ಮಾಡಿದೆ. ಇದು ನೀಚ ಕೆಲಸ ನಿನ್ನ ಗುರುವಿಂದು
ಹೌದು ಹೌದು.
ಮಾಡ್ಯಾನಲ್ರಿ ಹಿರಿಯರು.
ಹೌದು.
ಯುದ್ಧದೊಳಗೆ ನಿನಗ ಯಾವುದೇ ರೀತಿಯ ಕೈ ಯುದ್ಧದೊಳಗೆ ಸಾಥ್ ಆಗಬಾರ್ದು, ನಿನ್ನ ರಥದ ಚಕ್ರ ಭೂಮಿ ಒಳಗೆ ಸಿಗಲಿ, ನಿನಗೆ ಯುದ್ಧ ಯಾವುದು ಸಫಲ ಆಗಬಾರ್ದು, ನಿಷ್ಫಲ ಆಗ್ಲಿ ಅಂತೇಳಿ ಆಶೀರ್ವಾದ ಗುರು ಮಾಡ್ಯಾನ. ಇದು ನಿನ್ನ ಗುರುವಿಂದ ನೀಚ ಕೆಲಸ ಇದು
ಹೌದು ಹೌದು.
ಹೇಳ್ಯಾರ.
ಕೊಟ್ಟ ಮೇಲತ್ತ ಈ ರೀತಿ ಮಾಡಬಾರ್ದು.
ಹಾ, ಯಾಕ ಯಾರು ತಿಳ್ಕೊಂಡ ಮಾಡ್ಕೊಂಡ ಗುರು ವಿದ್ಯೆ ಕಲಿಬೇಕಾರ ಈ ಜಾತಿ ಪಾತಿ ಎಲ್ಲ ಮುಂದ ಮನುಷ್ಯನ ವೃತ್ತಿ ಮ್ಯಾಗ ಹುಟ್ಟ್ಯಾವ್ರಿ ಕಲಿಮೇಶ್ ಮಾಸ್ತರ್ ಅವರ.
ಹೌದ್.
ಮೊಟ್ಟ ಮೊದಲ ಯಾವ್ದು ಜಾತಿ ಇಲ್ಲ, ಕುಲ ಇಲ್ಲ.
ಹೌದ್.
ಇವ ಮುಂದೆಲ್ಲ ಓದಿ ಬೋಧಕನಾಗು, ಖಾದಿ ಯೋಧನಾಗು ಅಂತೇಳಿ ಮುಂದ ವೃತ್ತಿ ಒಳಗೆ ಜಾತಿ ಹುಟ್ಟ್ಯಾವ. ಈ ಕಾಯಕದ ಮ್ಯಾಲ ಕುರಿ ಕಾಯವಂಗ ಕುರುದಂದ್ರು, ಚಪ್ಪಲ ಅವಂಗ ಚಮ್ಮಾರಂದ್ರು, ನಾವ್ರಿ ಕ್ಷೌರಿ ಮಾಡವಂಗ ಕ್ಷೌರಿಕ ಅಂದ್ರು.
ಹೌದು. ಹೌದು.
ಇವೆಲ್ಲ ಜಾತಿ ವೃತ್ತಿ ಮ್ಯಾಲ ಹುಟ್ಟಿ ಬಂದವು.
ಅಡಿಗೆ ಮಾಡೋ ಕುಂಬಾರ ಅಂದ್ರು.
ಗಡಿಗೆ ಮಾಡೋ ಕುಂಬಾರ ಇವೆಲ್ಲ ಮುಂದೆ ಬಂದವ್ರಿ ಗುರುಗಳ.
ಹೌದು.
ಗುರುವಿನ ಪಾಲ್ ಹಿಡ್ದಿರಿ, ಬಾಳ ಎತ್ತಲ್ಲ ಮಾತಾಡ್ರಿ, ಇನ್ನೂ ಬಾಳ ಮಾತಾಡುದ ನಿಮಗ. ಇನ್ನು ಮುಂದದ ಹಾಲು ಸರ್ಗಳು ಹನುಮಂತ ಮಾಸ್ತರ್ನ ಬರ್ತ ಹೆಂಗದ ಈಗ ಕೇಳ್ರಿ.